ದುಷ್ಕರ್ಮಿಗಳಿಂದ ಹತ್ಯೆಯಾದ kallegatigers ಸ್ಥಾಪಕ akshaykallega ಮನೆಗೆ ಅರುಣ್ ಕುಮಾರ್ ಪುತ್ತಿಲ ಭೇಟಿ ನೀಡಿದರು. ಖಾಸಗಿ ಕಾರ್ಯಕ್ರಮದ ನಿಮಿತ್ತ ಬೆಂಗಳೂರಿಗೆ ತೆರಳಿದ್ದ ಅರುಣ್ ಕುಮಾರ್ ಪುತ್ತಿಲ ಅಕ್ಷಯ್ ಮನೆಗೆ ಭೇಟಿ ನೀಡಿ ಮನೆಯವರಿಗೆ ಸಾಂತ್ವನ ಹೇಳಿದರು. ಘಟನೆ ನಡೆದ ದಿನವೇ ಪೊಲೀಸ್ ವರಿಷ್ಠಾಧಿಕಾರಿ ಜೊತೆ ಮಾತಾಡಿದ್ದೇನೆ. ಅಕ್ಷಯ್ ಕೊಲೆ ಆರೋಪಿಗಳಿಗೆ ಕಾನೂನು ಪ್ರಕಾರ ಸೂಕ್ತ ಶಿಕ್ಷೆ ಆಗಬೇಕು ಎನ್ನುವ ಮಾತನ್ನ ತಿಳಿಸ್ತಾರೆ. ಮಾಧ್ಯಮಗಳಲ್ಲಿ ವರದಿಯಾದಂತೆ PUTTURUನಲ್ಲಿ ಠಾಣೆ ಹಿಡಿತದಲ್ಲಿರುವ ಸಿಸಿಟಿವಿಗಳು ಕಾರ್ಯನಿರ್ವಹಿಸುತ್ತಿಲ್ಲ ಎಂದು ತಿಳಿದುಬಂದಿದೆ. ಇಲಾಖೆ ಆದಷ್ಟು ಶೀಘ್ರ PUTTURUವಿನ ಸಿಸಿಟಿವಿಗಳನ್ನು ಸರಿ ಮಾಡಿ ರಾತ್ರಿ ಹೊತ್ತು ಗಸ್ತು ಹೆಚ್ಚಿಸಬೇಕು ಎನ್ನುವ ಮಾತನ್ನ ಅರುಣ್ ಕುಮಾರ್ ಪುತ್ತಿಲ ತಿಳಿಸಿದ್ದಾರೆ.
ದಾನ ಉಲಾಯ್ತುಲೆ ಉಲಾಯಿ ಉಲಾಯ್ತುಲೆ ಎಂಕ್ಲೆಗ್ ಆಯ್ನ ಪೋತು ಕಬಡ್ಡಿ ಕಬಡ್ಡಿ ಸಲ ಪೋದು ಐಟ್ ಜನ ಕಟ್ಟುದು ಐನು ಮಲ್ತುದು ದಾಯೆಂದಂಡ ನಮ್ಮ ಕಲ್ಲೆಗದ ಒಂಜಿ ಮರ್ಯಾದೆ ಒರಿಯೋಡು ಪನ್ಪುನ ನೆಟ್ಟ್ ಐನ್ ಮಲ್ತಿನ ತೂಲೆ ಒರ. ಇಂದು ಪೂರ ಪನ್ಪುನ ಇಂದು ಎಂಕ್ಲು ಮರಪ್ಪೆರ ನಾನು ಏಪ ಮಲ್ಪುನ ಮರಪುನ ಪಲ್ಲೆ. ಬೆಂಗಳೂರು ರಡ್ಡ್ ಸರ್ತಿ ಒಂಜಿ ದೇವಸ್ಥಾನ ಪೋಯಿ ಅವುಲ್ಲ ಪೋದು ಒಂಜಿ ಕಾರ್ಯಕ್ರಮ ಕೊರ್ದು ಬತ್ತೆ ಪಿಲ್ಲೆ ತೊಂದು ಪೋತು.
ಅಂದು ಬೆಂಗಳೂರು.
ಬೆಂಗಳೂರು ಒಂಜಿ ಕಾರ್ಯಕ್ರಮ ತಂದು ಬತ್ತೆ. ತಾನೇ ಅನ್ಪುನೆ ಎನ್ನ ಬಲಿ ಅಂತ ಮರತು ಕುಲ್ಲೆ ಕಲ್ಲಾಂಡ್ ಗೊತ್ತಂಡತೆ. ದಯ ದೇವೆರ್ದು ಪನ್ಪುನ ಅತ್ತೆ ನಮ್ಮ ಪ್ರಯತ್ನ ನಮ್ಮ ಮಲ್ಪೊಡು. ದಯದ ಪಂಡ ಒಂಜಿ ತಿಂಗಳು 2 ತಿಂಗಳು ಜೈಲು ಪಾಡುವೆರ್ ಬುಡುಪೆರ್ ಪೆರಬಲ ಮಲ್ಪುನ ಕೆಲಸ ಅವೇ ಆಯ್ತಾ ಅತನ್ನ ಅವೇ ಮಲ್ಪುನ ಆಗ್ಲಿ ಬೇತೆದಾಲಾಗ್ಲಿ ಬೇತೆ ಎಡ್ಡೆ ಬುದ್ಧಿ ಆಗ್ಲಿ ಮಲ್ಪುಪೇರ. ಅವು ನರಮನೆ ಏತು ಬೋಡನು ನಿಕ್ಲು ತೂಲೆ ಜೈಲು ಬತ್ತೇರು ಪರಪ ಕಡಪೆರ ಪೋಪುನ ಪೆರ ಪೆಟ್ಟುಗು ಪೋಪುನ ಐನ ಉಂತಾಮನಂಚಿನ ವ್ಯವಸ್ಥೆ ನಾವು ಮಲ್ಪೊಡು ಏನು ಪನ್ಪುನೆ ಲಕ್ಕಿ ಉಂಡತೆ ಕೊಡೆ ಆ ಪೊರ್ತುಗು ಒಂಜಿ ಮುಲ್ಪ ಜನ ಸೇರ್ನದು ಒಂಜಿ ಎಂಚ ಇತ್ತುಂಡು ಪನ್ಪುನ ಗೊತ್ತೆ ಆ ನಮೂನೆ ಮನಿಪಂದೆ ಜಲ್ಪೊಡು. ಇಜನೈತೆ ಉಂಡದ ಇಜನೈತೆ ಒಂದು ಆಯ್ತು ಒಂದು ಏರ್ಲ ಬತ್ತನ ಉಂಡದ ಅಡೆ ಮಿತ್ತು ಮುಟ್ಟಲ ಆಯ್ತು.
ನಿನ್ನೆ PUTTURUವಿನ ನೆಹರು ನಗರದಲ್ಲಿ ನಡೆಯಬಾರದಂತ ಒಂದು ಘಟನೆ ನಡೆದೋಗಿದೆ. ಕಲೆಯ ಪ್ರೋತ್ಸಾಹವನ್ನು ನೀಡ್ತಾ ಇರತಕ್ಕಂಥ ಮತ್ತು ಸಂಸ್ಕೃತಿಯನ್ನ ಆರಾಧಕನಾಗಿರುವಂತ ತರುಣ ಅಕ್ಷಯ್ ಅನ್ನತಕ್ಕಂಥ ಹುಡುಗನ ಹತ್ಯೆಯಾಗಿದೆ. ನಾನು ಭಗವಂತನಲ್ಲಿ ಇಷ್ಟೇ ಪ್ರಾರ್ಥನೆಯನ್ನು ಮಾಡುವಂಥದ್ದು, ಈ ರೀತಿಯ ಘಟನೆಗಳು ಮುಂದಿನ ದಿವಸಗಳಲ್ಲಿ PUTTURUನಲ್ಲಿ ಆಗಬಾರದು.
ಯಾವ ಅಕ್ಷಯನನ್ನ ಕಳ್ಕೊಂಡಿರ್ತಕ್ಕಂಥ ಚಂದ್ರಣ್ಣ ದಂಪತಿಗಳಿಗೆ ಅಗಲಿಕೆಯ ದುಃಖವನ್ನ ಸಹಿಸ್ತಕ್ಕಂಥ ಶಕ್ತಿಯನ್ನ ಭಗವಂತ ಕೊಡ್ಲಿ. ಮತ್ತು ಕಲ್ಲೇಗದ ಹೆಸರನ್ನ ಇಡೀ ಜಿಲ್ಲೆಗೆ ಕೊಂಡೊಯ್ತಾ ಇರತಕ್ಕಂಥ ಆ ಹುಲಿ ನವರಾತ್ರಿಯ ಸಂದರ್ಭದಲ್ಲಿ ಹುಲಿಯ ವೇಷಕ್ಕೆ ವಿಶೇಷವಾಗಿರ್ತಕ್ಕಂಥ ಶಕ್ತಿಯನ್ನು ತುಂಬಿರತಕ್ಕಂಥ ಅಕ್ಷಯನ ಆತ್ಮಕ್ಕೆ ಶಾಂತಿ ಭಗವಂತನು ನೀಡಲಿ ಮತ್ತು ಅವರ ಕುಟುಂಬದವರಿಗೆ ಆ ದುಃಖವನ್ನು ಸಹಿಸತಕ್ಕಂಥ ಶಕ್ತಿಯನ್ನು ಕೊಡಲಿ. ಮತ್ತು ನಾವು ಚಂದ್ರಣ್ಣನಲ್ಲಿ ಇಷ್ಟೇ ಹೇಳುವಂಥದ್ದು, ನಾವೆಲ್ಲರೂ ನಿಮ್ಮ ಜೊತೆಗಿದ್ದೇವೆ. ನಿಮ್ಮ ಕಷ್ಟ ಸುಖ ಎಲ್ಲ ನಮ್ಗೆ ಗೊತ್ತಿದೆ. ಒಂದು ಮಗನನ್ನ ಕಳೆದುಕೊಂಡಿರ್ತಕ್ಕಂಥ ತಂದೆಯ ಸ್ಥಿತಿ ಏನು ಅನ್ನುವಂಥದ್ದು ನಮಗೆ ಈಗ ಅವರ ಮನೆಗೆ ಭೇಟಿ ನೀಡತಕ್ಕಂಥ ಸಂದರ್ಭದಲ್ಲಿ ನಮಗೆ ನಾವೆಲ್ಲ ಅರಿತಿದ್ದೇವೆ. ನಾನು ನಿನ್ನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಗಿತ್ತು, ಬೆಂಗಳೂರಿನಲ್ಲಿ ಅನ್ಯ ಕಾರ್ಯಕ್ರಮದ ನಿಮಿತ್ತ ಬೆಂಗಳೂರಿನಲ್ಲಿ ಇದ್ದ ಕಾರಣ ಬರ್ಲಿಕ್ಕಾಗ್ಲಿಲ್ಲ. ಚಂದ್ರಣ್ಣನಲ್ಲಿ ನಾವೆಲ್ಲರೂ ನಿಮ್ಮ ಜೊತೆಗೆ ಇದ್ದೇವೆ ಮತ್ತು ನೀವು ಆ ನೋವನ್ನ ಸಹಿಸಿಕೊಂಡು ಆ ಇಬ್ರು ಇನ್ನೆರಡು ಮಕ್ಕಳಿದ್ದಾರೆ, ಅವರನ್ನು ಕೂಡ ಬೆಳೆಸುವಂತಹ ವ್ಯವಸ್ಥೆಯನ್ನು ಮಾಡಬೇಕು ಅಂತಕ್ಕಂಥ ಮಾಡ್ತಾ ಇದ್ದೀವಿ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ uplus TV. ಇದು ಹೊಸತನದ ಸಂಕಲನ.